AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ, ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ಕೇಳುಗರಿ, ಜನಪರ ಸಂಘಟಕ ಹಾಗೂ ಸಮಾಜ ಸೇವಕರಾದ ಪಿ ವಿ ಅಂತೋಣಿಯವರ ಸಂದರ್ಶನದ ಮುಂದುವರಿದ ಭಾಗ. ಹೇಳಿ ಸರ್, ಈಗ ಗ್ರಾಮೀಣ ಪ್ರದೇಶ ಅಂತ ಹೇಳುವಾಗ ಆರೋಗ್ಯದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕೆಲಸ ಅಗತ್ಯವಾಗಿ ಮಾಡಬೇಕಾಗ್ತದೆ.
ಹ್ಮ್.
ಕೆಲವೊಮ್ಮೆ ಕಾಯಿಲೆಗಳ ಬಗ್ಗೆ ಜನರಲ್ಲಿ ಮೂಢನಂಬಿಕೆಗಳು ಕೂಡ ಬೆಳೆದಿರ್ತವೆ. ಈ ನಿಟ್ಟಿನಲ್ಲಿ ನಿಮ್ಮ ಸಂಘಟನೆಯ ಪಾತ್ರ ಏನು? ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಕೆಲಸವೇನಾದ್ರೂ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ?
ಮೇಡಮ್, ಆರೋಗ್ಯ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹ್ಮ್.
ಈ ಭಾಗದಲ್ಲಿ ಬಡವರು ಹೆಚ್ಚಾಗಿರೋದು ಮೇಡಮ್.
ಹ್ಮ್.
ಇಲ್ಲಿಂದ ಹಾಸ್ಪಿಟಲ್ ಅವಲಂಬಿಸಬೇಕಾದ್ರೆ ಮಡಿಕೇರಿ, ಕಣ್ಣಿನ ಆಸ್ಪತ್ರೆ ಎಲ್ಲ ಮಡಿಕೇರಿ ಹೋಗ್ಬೇಕಾಗಿದೆ.
ಹ್ಮ್. ಹ್ಮ್.
ಮತ್ತೆ ಏಜ್ ಆದಾಗೆ ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ಗಳು ಹೆಚ್ಚಾಗಿ ಕಾಣಿಸ್ಕೊಳ್ತದಲ್ಲ ವಯಸ್ಕರಲ್ಲಿ ಮೇಡಮ್. ಅಂದ್ರೆ ಇಲ್ಲಿಂದ ದೂರ ಆಗುತ್ತೆ ಅವರಿಗೆ ತೋರಿಸ್ಬೇಕು ಅಂತ ಹೇಳಿದ್ರೆ.
ಹ್ಮ್.
ಈಗ ಹೆಚ್ಚು ಸಮಸ್ಯೆ ಇದೆ. ಹಾಗೆ ನಾವು ಕಣ್ಣಿನ ತಪಾಸಣೆ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇದೀವಿ.
ಹ್ಮ್.
ಈ ತಪಾಸಣೆ ಶಿಬಿರಗಳಲ್ಲಿ ಯಾರಿಗೆ ಸ್ವಲ್ಪ ಕನ್ನಡಕದ ಅವಶ್ಯಕತೆಗಳಿದೆ ಇವರಿಗೆಲ್ಲ ನಮ್ಮ ಸಂಘದಿಂದ ಕೆಲವು ಕನ್ನಡಕಗಳನ್ನು ಕೂಡ ನಮ್ಮ ಸಂಘದಿಂದ ವಿತರಿಸ್ತಾ ಬರ್ತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಶಾಲೆಯಲ್ಲಿ ಜಾಗೃತಿ ಕಾರ್ಯಕ್ರಮಗಳು ಆರೋಗ್ಯದ ಬಗ್ಗೆ, ಮತ್ತೆ ಅವರಿಗಿರುವ ಹೆಲ್ತ್ ಚೆಕಪ್ ಈ ತರ ಕ್ಯಾಂಪ್ಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್. ಹ್ಮ್.
ಮತ್ತೆ ಈ ತುರ್ತು ಸಂದರ್ಭಗಳಲ್ಲಿ ಮಡಿಕೇರಿಯಿಂದ ಮತ್ತೆ ಮೈಸೂರು ಈ ಕಡೆ ಎಲ್ಲ ನಮ್ಮ ಕೆಲವು ಯುವಕರು ಹೋಗಿ ತುರ್ತು ಸಂದರ್ಭದಲ್ಲಿ ಮೇಡಮ್ ರಕ್ತವನ್ನು ಕೊಡುವಂತ ವ್ಯವಸ್ಥೆ ಕೂಡ ಮಾಡಿದ್ದೇವೆ.
ಹ್ಮ್. ಹ್ಮ್. ಓಹೋ ಹ್ಮ್.
ಸಾರ್ವಜನಿಕ ಈ ಕ್ಯಾಂಪ್ಗಳಲ್ಲಿ ಕೂಡ ನಮ್ಮ ಸಂಘಟನೆ ಒಂದು ಹತ್ತು ಜನ ಹನ್ನೆರಡು ಜನ ಹೋಗಿ ಬ್ಲಡ್ ಕೊಡುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತಾನೆ ಬರ್ತಾ ಇದೀವಿ ಮೇಡಮ್.
ಹ್ಮ್. ಹ್ಮ್ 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 ಹ್ಮ್.
ಮತ್ತೆ ಅದು ಅಲ್ಲದೆ ಅನಾರೋಗ್ಯದಲ್ಲಿ ಇದ್ದವರಿಗೆ ನಮ್ಮ ಸಂಘದಿಂದ ಎಷ್ಟಾಗುತ್ತೆ ನಾವು ಕೈಯಿಂದ ಹಾಕಿ ಧನ ಸಹಾಯವನ್ನು ಕೂಡ ನಾವು ಮಾಡ್ತಾ ಬಂದಿದ್ದೀವಿ ಮೇಡಮ್.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಈಗ ನಮ್ಮ ಆರೋಗ್ಯ ಇಲಾಖೆ ಮಾಲ್ದಾರೆ ಇವರು ಕೂಡ ಒಂದು ತಿಂಗಳಿಗೆ ಈ ತರ ಒಂದು ಕ್ಯಾಂಪ್ಗಳನ್ನು ಕೂಡ ಅಲ್ಲಿ ಶಾಲೆಗಳಲ್ಲಿ ಇಡ್ತಾರೆ.
ಹ್ಮ್ ಹ್ಮ್.
ಆವಾಗ ಅವರೊಟ್ಟಿಗೆ ನಾವು ಕೂಡ ಸಾಥ್ ಕೊಡ್ತೀವಿ ಮೇಡಮ್.
ಓಹೋ.
ಆಗ್ತಾ ಇದೆ ಮೇಡಮ್, ಕ್ಯಾಂಪ್ಗಳೆಲ್ಲ ಆಗ್ತಾ ಇದೆ, ಜಾಗೃತಿನೂ ಆಗ್ತಾ ಇದೆ.
ಹ್ಮ್. ಹೌದಾ? ಹ್ಮ್ ಹ್ಮ್.
ಹಾ, ಹೌದು.
ತುಂಬಾ ಸಂತೋಷ ಅಂತೋಣಿ ಅವರೇ. ಜನರಿಗಾಗಿ ಕೆಲಸ ಮಾಡುವ ಯಾವುದೇ ಊರಿನ ಯುವಕರಿಗೂ ನೀವು ಹಾಗೂ ನಿಮ್ಮ ಸಂಘಟನೆ ಒಂದು ಮಾದರಿಯಾಗಿದೆ. ಹಾಗಾದ್ರೆ ಮೊನ್ನೆ ಮೊನ್ನೆ ನಾವೆಲ್ಲ ಎದುರಿಸಿದ ಕೋವಿಡ್ ಸಂಕಷ್ಟದ ಸಮಯದಲ್ಲಿ ನಿಮ್ಮ ಬಳಗ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡಿರ್ಬೋದಲ್ವಾ?
ಖಂಡಿತವಾಗಿ ಮೇಡಮ್. ಆ ಟೈಮಲ್ಲಿ ನಮ್ಮ ಸಂಘಟನೆ ತುಂಬಾ ಕಾರ್ಯ ಕೆಲಸಗಳನ್ನು ಮಾಡಿದೆ. ನಾವು ಸಂಘಟನೆ ಅಂತ ಹೇಳಿದ್ರೆ ಅದು ಎಲ್ಲ ಆ ಟೈಮಲ್ಲಿ ಎಲ್ಲರಿಗೂ ನೆರವಾಗಬೇಕಿತ್ತು. ಆ ಸಂದರ್ಭ ಹಂಗೆ ಇತ್ತು ಮೇಡಮ್.
ಹೌದು ಹೌದು.
ನಾವು ಗ್ರಾಮ ಪಂಚಾಯತಿಯೊಂದಿಗೆ ಸಂಘದ ಸದಸ್ಯರು ಸೇರಿ ಕೋವಿಡ್ ಬಗ್ಗೆ ಜಾಗೃತಿ ಧ್ವನಿವರ್ಧಕ ಮೂಲಕ ಇಲ್ಲಿ ಒಂದು ಆರೇಳು ವಾರ್ಡ್ಗಳಿದೆ ಮೇಡಮ್ ಮಾಲ್ದಾರೆ ಗ್ರಾಮ ಪಂಚಾಯತಿಗೆ. ಆ ಈ ಆರೇಳು ವಾರ್ಡ್ಗಳಿಗೆ ಸುತ್ತಿ ನಾವು ಧ್ವನಿವರ್ಧಕ ಮೂಲಕ ಜಾಗೃತಿಗಳನ್ನು ಮಾಡ್ತಾ ಬಂದಿದ್ದೀವಿ. ಯಾರು ಕಷ್ಟದಲ್ಲಿ ಇರೋರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾಗೂ ಸಾರ್ವಜನಿಕರು ನೀಡಿದ ಕಿಟ್ಗಳನ್ನು ಕೂಡ ನಮ್ಮ ಸಂಘಟನೆ ಮುಖಾಂತರ ಹೋಗಿ ತಲುಪಿಸುವಂತ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ಅದೇ ರೀತಿ ಮೈಲಾಪುರದಲ್ಲಿ ಒಂದು ಏರಿಯಾನೇ ಫುಲ್ ಕೋವಿಡ್ ಸೋಂಕು ಹರಳಿತ್ತು ಮೇಡಮ್. ಆ ಸಂದರ್ಭದಲ್ಲಿ ಯಾರು ಆ ಊರಿಗೆನೆ ಭೇಟಿ ಕೊಡ್ತಾ ಇದ್ದಿಲ್ಲ. ಆಗ ನಮ್ಮ ಸಂಘಟನೆಯು ಗ್ರಾಮ ಪಂಚಾಯತಿ ವತಿಯಿಂದ ಸೇರಿ ಆ ಊರಿನಿರೋ ಸಮಸ್ಯೆಗಳನ್ನು ಆಲಿಸಿದ್ವು ನಾವು. ಅಲ್ಲಿ ಇರಬೇಕಾಗಿ ಕಿಟ್ಟುಗಳನ್ನು ಮನೆ ಮನೆಗೂ ನಾವು ಈ ಮದ್ದನ್ನು ಸಿಂಪಡಿಸುವ ಕೆಲಸ ಕೂಡ ನಾವು ಅಂದು ನಮ್ಮ ಸಂಘಟನೆ ಯುವಕರೆಲ್ಲ ಸೇರಿ ಒಂದು ನಾವು ಮಾಡ್ತಾ ಬಂದಿದ್ವಿ ಮೇಡಮ್. ಮತ್ತೆ ಪಟ್ಟಣದಲ್ಲಿ ವಾಸವಿದ್ದವರಿಗೂ ಕೂಡ ಇಲಾಖೆ ಮುಖಾಂತರ ಅವರ ಚೆಕಪ್ ಮಾಡಿ ಅವರನ್ನು ಜಾಗೃತಿ ಮಾಡಿ ಅವರನ್ನು ಮನೆಗೆ ತೀರಿಸುವಂತ ಕೂಡ ವ್ಯವಸ್ಥೆ ಕೂಡ ನಾವು. ಮತ್ತೆ ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ಗೋಣಿಕೊಪ್ಪದಲ್ಲಿ ಒಬ್ರು ಲೇಡಿ ಇದ್ರು ಮೇಡಮ್. ಅವ್ರು ಬಾಡಿ ಕಟ್ಟಕ್ಕಾಗದೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ರು ಅವರು. ಅವರ ಮಕ್ಕಳನ್ನು ಕರ್ಕೊಂಡು ಇಲ್ಲಿ ಅವರ ತಾಯಿ ಊರಿಗೆ ಬಂದಿದ್ರು ಇಲ್ಲಿ ಜನತಾ ಕಾಲೋನಿಯಲ್ಲಿ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಹಾಕಿದ್ರು ಮೇಡಮ್, ನನಗೆ ಮನೆ ಇಲ್ಲ, ಒಂದು ಮರದ ಅಡಿಯಲ್ಲಿ ವಾಸವಾಗಿದ್ದೇನೆ ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ರು. ಈ ವಿಡಿಯೋ ನಾವು ವಾಚ್ ಮಾಡಿದ್ವು. ನಮ್ಮ ಹುಡುಗರು ಹೇಳ್ತಿದ್ರು ಇದು ಯಾರು ಗೊತ್ತಿಲ್ಲ ಏನು ಅಂತ. ಒಬ್ಬ ಫ್ರೆಂಡ್ ಫೋನ್ ಮಾಡಿ ಹೇಳಿದ್ರು, ಇದು ನಿಮ್ಮ ಊರಲ್ಲೇ ಒಂದು ಮರದ ಅಡಿಯಲ್ಲಿ ಒಂದು ಮಹಿಳೆ ವಾಸವಾಗಿದ್ದಾರೆ, ಅವರು ಅಲ್ಲೇ ಎಲ್ಲ ಸಾಮಾನ ಮರದಲ್ಲಿ ಇಟ್ಟು ಅಡಿಗೆ ಗಿಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ನಾವು ತಕ್ಷಣ ನಮ್ಮ ಹುಡುಗರೆಲ್ಲ ಹೋಗಿ ಮೇಡಮ್ ಅಲ್ಲಿ ಭೇಟಿ ಕೊಟ್ಟು ಅವರ ಸಮಸ್ಯೆಯನ್ನು ಆಲಿಸಿದವು. ನೋಡುವ ಮೇಡಮ್ ಅವ್ರು ಇರ್ಲಿಕ್ಕೆ ಒಂದು ಮನೆ ಇತ್ತಿಲ್ಲ. ಇದನ್ನೆಲ್ಲ ಮನಗಂಡು ನಾವು ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಅವರ ತೋಟದಲ್ಲಿ ಹೋಗಿ ಒಂದು ನೀಲಗಿರಿ ಮರದ ಪೋಲ್ಸ್ಗಳು ಕಡಿದು ಮತ್ತೆ ನೆಲ್ಲದಕೆರೆ ಸಂಘಟನೆಯ ಸಹಾಯದೊಂದಿಗೆ ಕೆಲವು ಶೀಟ್ಗಳು, ಟಾರ್ಪಾಲ್ಗಳು, ತಾತ್ಕಾಲಿಕ ಒಂದು ಮನೆಯನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ ಮೇಡಮ್ ಆ ಲೇಡಿಗೆ. ಇವತ್ತು ಅವರು ಅದೇ ಮನೇಲಿ ಇದ್ದಾರೆ, ಪಂಚಾಯತಿಗೆ ಬರ್ದಿದ್ದಾರೆ ಮನೆಗೆ. ಇನ್ನು ಅವರಿಗೆ ವ್ಯವಸ್ಥೆಗಳು ಆಗ್ಬೇಕಿದೆ ಮೇಡಮ್. ಅದೇ ರೀತಿ ಮಾಧ್ಯಮ ಕೂಡ ಇದಕ್ಕೆ ಬಾರಿ ಸಹಾಯ ಮಾಡಿದೆ ಮೇಡಮ್. ಇವಾಗನು ಅವರು ಆ ಮನೆಯಲ್ಲೇ ತಾತ್ಕಾಲಿಕವಾಗಿ ಜೀವನ ನಡೆಸ್ತಾ ಇದ್ದಾರೆ. ಪಂಚಾಯತಿಂದ ಅವರಿಗೆ ಮನೆ ಆಗ್ಬೇಕಾಗಿದೆ. ಸಾರ್ವಜನಿಕರ ಸಹಾಯ ಕೂಡ ಇದೆ ನಮಗೆ. ವ್ಯಾಕ್ಸಿನ್ ವ್ಯಾಕ್ಸಿನ್ ಜಾಗೃತಿ ಕೂಡ ನಾವು ಮಾಡಿದ್ವಿ ಮೇಡಮ್.
ಯಾವ ರೀತಿಯಲ್ಲಿ?
ಅದು ಆಡಿ ಮಟ್ಟದಲ್ಲಿ ವ್ಯಾಕ್ಸಿನ್ ತಗೊಳ್ತಿದ್ದಿಲ್ಲ, ಅವರಿಗೆ ನಾವು ಜಾಗೃತಿ ಮಾಡಿದ್ವಿ, ನೋಡಿ ತಗೊಳ್ಳಿ, ಎರಡು ಫಸ್ಟ್ ಸೆಕೆಂಡ್ ಡೋಸ್ ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ನಾವು ಮಾಡಿದ್ವಿ ಮೇಡಮ್. ಅವರಿಗೆ ರಿಜಿಸ್ಟರ್ ಆಗಲಿ, ಅವ್ರನ್ನ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಆಗಲಿ, ಈ ತರ ಕೆಲಸಗಳು ನಾವು ಮಾಡಿದ್ವಿ ಮೇಡಮ್ ಆರೋಗ್ಯ ಇಲಾಖೆ ಸಹಾಯದೊಂದಿಗೆ.
ಸುಮಾರು ಕೆಲಸಗಳನ್ನು ಮಾಡ್ತಾ ಬಂದಿದ್ದೀವಿ ಮೇಡಮ್ ಕೊರೋನಾ ಟೈಮಲ್ಲಿ.
ಕೊರೋನಾ ಟೈಮಲ್ಲಿ ತಮ್ಮ ಜೀವದ ಹಂಗನ್ನ ತೊರೆದು ನೀವೆಲ್ಲರೂ ನಿಮ್ಮ ಬಳಗದ ಸದಸ್ಯರು.
ಹೌದು ಮೇಡಮ್, ಮನೆಯಲ್ಲೆಲ್ಲ ಬಾರಿ ಬೈಗಳು ಸಿಕ್ತು, ಹೊರಗಡೆ ಇಳಿಯುವಂತ ಪರಿಸ್ಥಿತಿ ಇತ್ತಿಲ್ಲ ಆ ಸಮಯದಲ್ಲಿ.
ಹೌದು.
ನಾವು ಮಾಸ್ಕ್, ಗ್ಲೌಸ್ ಎಲ್ಲ ಹಾಕೊಂಡು ಸುಮಾರು ಭಯದಿಂದನೇ ಕೆಲಸ ಮಾಡಿರೋದು ಮೇಡಮ್. ಅಂದ್ರೆ ಯಾಕಂದ್ರೆ ನಮ್ಮ ಉದ್ದೇಶ ಆಗಿತ್ತು ಅವರಿಗೆ ನೆರವಾಗಬೇಕು ಅಂತ, ಅದೇ ನಮ್ಮ ಉದ್ದೇಶ ಆಗಿತ್ತು ಮೇಡಮ್. ಈ ಕಾರ್ಯಗಳನ್ನು ಕೂಡ ಮಾಡ್ತಾ ಬಂದಿದ್ದೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ನೀವಿರುವ ಪ್ರದೇಶ ಸಿದ್ದಾಪುರ, ಮಾಲ್ದಾರೆ ಅಲ್ವಾ? ಈ ವ್ಯಾಪ್ತಿಯಲ್ಲಿ ಕಾಡಾನೆಗಳ ದಾಂಧಲೆ ತುಂಬಾನೇ, ಎಷ್ಟೋ ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇವರಿಗೆ ಯಾವ ರೀತಿಯಲ್ಲಿ ನೀವು ನೆರವಾಗಿದ್ದೀರಾ ಸರ್? ಹಾಗೆ ಕಾಡಾನೆಗಳನ್ನ ಕಾಡಿಗಟ್ಟುವ ಕಾರ್ಯಾಚರಣೆಯಲ್ಲಿ ನಿಮ್ಮ ಬಳಗದ ಪಾತ್ರ ಏನಾದ್ರೂ ಇದೆಯಾ?
ಮೇಡಮ್, ಖಂಡಿತ ಆಗಿ ಹೇಳಿದ್ರೆ ನಮ್ಮಲ್ಲಿ ನಮ್ಮ ಸಂಘಟನೆ ಸದಸ್ಯರೇ ಇದರಲ್ಲಿ ಆರ್ ಆರ್ ಟಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಆರ್ ಆರ್ ಟಿ ಅಂದ್ರೆ ಏನ್ ಸರ್?
ಆರ್ ಆರ್ ಟಿ ಆನೆ ಎದುರಿಸುವಂತ ಕಾರ್ಯಕ್ರಮ, ಆನೆ ಕಾರ್ಯಾಚರಣೆ. ಅವರು ಆನೆ ಎಲ್ಲೆಲ್ಲ ದಾಟುತ್ತಾ ಅಲ್ಲೆಲ್ಲ ಕಾಯ್ತಾರೆ ಮೇಡಮ್. ಅವರೊಟ್ಟಿಗೆ ನಾವು ಕೂಡ ಹೋಗಿ ರಾತ್ರಿ ಸಮಯದಲ್ಲಿ ಎಮರ್ಜೆನ್ಸಿ ಇದ್ರೆ, ಈಗ ಫಾರೆಸ್ಟ್ ಅವರು ಇರ್ತಾರೆ, ಫಾರೆಸ್ಟ್ ಆಫೀಸರ್, ಅವರೊಟ್ಟಿಗೆ ನಾವು ಕೂಡ ರಾತ್ರಿ ಆನೆ ಕಾಯಂತ ಕೆಲಸ ಕೂಡ ಮಾಡ್ತಾ ಇದೀವಿ ಮೇಡಮ್. ಅದೇ ರೀತಿ ಈ ಲಿಂಗಾಪುರ ಅಂತ ಹೇಳಿ ಒಂದು ಆಡಿಯ ಮರಳುಗಟ್ಟೆ ಆ ಬಾರ್ಡರ್ ಅಲ್ಲಿ ಒಬ್ರಿಗೆ ಆನೆ ತುಳಿದಿತ್ತು. ಅವರು ಮೈಸೂರು ಹಾಸ್ಪಿಟ್ಲ್ ಇದ್ದಾಗ ಮೇಡಮ್ ಅವರೊಟ್ಟಿಗೆ ಯಾರು ಇದ್ದಿಲ್ಲ ಅವರೊಟ್ಟಿಗೆ. ನಾವೆಲ್ಲ ಅಲ್ಲಿ ಮೈಸೂರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ನಾವು ಅಮೌಂಟ್ ಹಾಕಿ ಕೊಟ್ಟಿ ಮೇಡಮ್. ನಮ್ಗೆ ಸಡನ್ ಆಗಿ ಹೋಗಕ್ಕಾಗಿಲ್ಲ, ಅಲ್ಲಿಗೆ ಬೇಕಾಗಿರೋ ಕಂಬಳಿ, ಅವರಿಗೆ ಬೇಕಾಗಿರೋ ಫುಡ್ ಎಲ್ಲ ಅಲ್ಲಿಂದ ನಮ್ಮ ಹುಡುಗರ ಮುಖಾಂತರನೇ ನಾವು ಅವರಿಗೆ ಅಮೌಂಟ್ ಹಾಕಿ ಮಾಡಿಸುವಂತ ಕೆಲಸನೂ ಕೂಡ ಮಾಡಿದೀವಿ ಮೇಡಮ್. ಮತ್ತೆ ಆನೆ ಕಾರ್ಯಾಚರಣೆ ಮೇಡಮ್ ಈ ಭಾಗದಲ್ಲಿ ಈಗ ಹೆಚ್ಚಾಗಿ ಆನೆಗಳು ಕಾಣಿಸ್ಕೊಳ್ತಿಲ್ಲ, ಎಲ್ಲ ಈಗ ಆ ಕಡೆ ಕೊಡಗಿನ ಮೂಲೆ ಆ ಕಡೆಗೆ ಹೋಗ್ಬಿಟ್ಟಿದೆ. ಮಾಲ್ದಾರೆ ಭಾಗದಲ್ಲಿ ಹೆಚ್ಚಾಗಿ ಆನೆಗಳು ಇಲ್ಲ ಈ ಭಾಗದಲ್ಲಿ ಈಗ. ಅದೊಂದೇ ನೆಮ್ಮದಿಯ ವಿಚಾರ. ಯಾಕಂತ ಹೇಳಿದ್ರೆ ಮುಂಚೆ ಸುಮಾರು ಜನ ಈ ಭಾಗದಲ್ಲಿ ಮೆಟ್ಟಿ ಹಾಕಿದೆ, ಈಗ ಅಂತೊಂದು ಸಮಸ್ಯೆ ಈ ಭಾಗದಲ್ಲಿ ಕಾಣ್ತಿಲ್ಲ.
ಹೌದು. ಯಾಕಂದ್ರೆ ಆಗಿರ್ಬೋದು ಸರ್ ಆನೆ ನಿಮ್ಮ ಊರನ್ನು ಬಿಟ್ಟಿರೋದು?
ಯಾಕೆಂತ ಹೇಳಿದ್ರೆ ಮೇಡಮ್, ಈ ಭಾಗದಲ್ಲಿ ಯಾವ ಈಗ ಅರಣ್ಯ ಒಂದು ಬದಿ, ತೋಟನ ಒಂದು ಬದಿ ಆಗ್ಬಿಡ್ತಲ್ಲ, ಆಗ ಅವಕ್ಕೆ ಇಲ್ಲಿ ಉಳಿಯುವಂತ ಕೆಲಸ ಕಷ್ಟ ಆಗ್ತಿದೆ, ತೋಟಗಳಿಗೆ ದಾಟಲು ಕಷ್ಟ ಆಗ್ತಾ ಇದೆ. ಇಲ್ಲಿ ಆರ್ ಆರ್ ಟಿ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಪಾಳು ಬಿಟ್ಟಿದ ತೋಟಗಳೆಲ್ಲ ವಾಸಸ್ಥಾನ ಮಾಡ್ಕೊಂಡಿದೆ ಈಗ ಆನೆಗಳು. ಹಾಗಾಗಿ ಈ ಭಾಗಕ್ಕೆ ಬರ್ತಾ ಇಲ್ಲ ಮೇಡಮ್.
ಹಾಗಾಗಿ
ಇದೇ ದೂರ ದೂರ ಇದೆ, ಕರಡಿಕೋಡು ಈ ಭಾಗ ಎಲ್ಲ ಇದೆ ಆನೆಗಳು. ಸಮಸ್ಯೆ ಅಂತೂ ಇದ್ದೇ ಇದೆ ಆನೆಗಳು.
ಆನೆಗಳದ್ದು ಮಾತ್ರನಲ್ಲ, ಬೇರೆ ಪ್ರಾಣಿಗಳದ್ದು ಏನಾದ್ರೂ ಸಮಸ್ಯೆ ಇದೆಯಾ ಸರ್?
ಈ ಹುಲಿ ಇತ್ತು ಮೇಡಮ್ ಲಾಸ್ಟ್ ಟೈಮ್, ಹುಲಿ ಒಂದು ಇಲ್ಲಿ ಸೆರೆ ಹಿಡಿದಿದ್ದಾರೆ ಅರಣ್ಯ ಇಲಾಖೆ. ಹುಲಿನೂ ಹೆಚ್ಚಾಗಿ ಇದೆ. ನಾಯಿ ಕಿರ್ಬಾ ಅಂತ ಹೇಳ್ತಾರೆ, ಅದು ಈ ನಾಯಿಗಳನ್ನ ಹಿಡಿಯೋದು ಹೆಚ್ಚಾಗಿ ಮೇಡಮ್. ಈ ಭಾಗದಲ್ಲಿ ಸುಮಾರು ನಾಯಿಗಳನ್ನ ಇತ್ತೀಚೆಗೆ ಸುಮಾರು ಒಳ್ಳೆ ಒಳ್ಳೆ ತಳಿರೋ ನಾಯಿಗಳನ್ನೇ ಹಿಡಿದು ಬಿಟ್ಟಿದೆ, ಸುಮಾರು ಹೆಚ್ಚಾಗಿದೆ ಕಾಡು ಪ್ರಾಣಿಗಳು. ಮಂಗನ್ ಕಾಯಿಲೆ ಅಂತ ಹೇಳದೆ ಬೇಡ, ಈಗ ಮಂಗಗಳದ್ದು ಮೇಡಮ್, ಈಗ ಮಾಲ್ದಾರೆ ಪಟ್ಟಣದಲ್ಲಿ ಅಂಗಡಿಗಳು ತಂದು ಆ ತ್ಯಾಜ್ಯವನ್ನು ಅಲ್ಲಿ ಸುರಿತಾರೆ. ಮಂಗಗಳು ಎಳೆದು ಅಲ್ಲಿ ಅಲ್ಲೇ ಆ ಪ್ಲಾಸ್ಟಿಕ್ ನ ಎಳೆದು ಅಲ್ಲಿ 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 ಅರಣ್ಯ ಸುತ್ತ ಪ್ಲಾಸ್ಟಿಕ್ ಆಗ್ಬಿಟ್ಟಿದೆ ಈ ಮಂಗಗಳಿಂದ. ಈ ಇದೇ ಹೇಳಿದ ಒಂದು ಕಸ ವಿಲೇವಾರಿ ಘಟಕ ಇಲ್ಲದೆ ಅದೊಂದು ಭಾರಿ ಸಮಸ್ಯೆ. ಈ ಪ್ರಾಣಿಗಳು ಕೂಡ ಪ್ಲಾಸ್ಟಿಕ್ ಅನ್ನು ತಿನ್ನುವಂತ ವ್ಯವಸ್ಥೆ ಕೂಡ ಆಗಿದೆ. ನಮ್ಮ ಹತ್ರ ಎಲ್ಲ ಇದೆ ಮೇಡಮ್, ಫೋಟೋಸ್ ಎಲ್ಲ ನಾವು ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಅರಣ್ಯ ಇಲಾಖೆಗೂ ಎಲ್ಲ ಗೊತ್ತಿದೆ. ಅಂದ್ರೆ ಆ ತ್ಯಾಜ್ಯಕ್ಕೆ ಒಂದು ಒಂದು ಜಾಗ ಇಲ್ಲ, ಒಂದು ಘಟಕ ಇಲ್ಲ, ಅದೇ ಸಮಸ್ಯೆ.
ಅದಕ್ಕೆ ಪಂಚಾಯತಿಯವರು ಏನು ವ್ಯವಸ್ಥೆಯನ್ನು ಮಾಡ್ತಾ ಇಲ್ವಾ
ಮೇಡಮ್? ಪಂಚಾಯತ್ ಒಂದು ಜಾಗ ಗುರುತಿಸಿದ್ದಾರೆ, ಬಟ್ ಅದು ತೋಡು ಮತ್ತು ಶಾಲೆಯ ಪಕ್ಕ ಆಗಿಬಿಟ್ಟಿದೆ.
ಅರಣ್ಯನೂ ಸಮೀಪ ಆಗ್ಬಿಟ್ಟಿದೆ. ಅದು ಬೇರೆ ಕೇಸಲಾಗಿದೆ ಮೇಡಮ್, ಹೈಕೋರ್ಟ್ ಏನೋ ಇದೆ, ಹಾಗೆ ಹಾಗೆ ಪೆಂಡಿಂಗ್ ಆಗ್ಬಿಟ್ಟಿದೆ. ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಸುಮಾರು ಸುದ್ದಿಗಳು ಮಾಡಿದೀವಿ, ಕಸದು ಯಾವುದೇ ಒಂದು ಉಪಯೋಗ ಆಗ್ತಾ ಇಲ್ಲ. ಅದೇ ಮೇಡಮ್ ದೊಡ್ಡ ಸಮಸ್ಯೆ.
ಈಗ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ನಮ್ಮ ಜನರು ಚರಂಡಿ, ತೋಡು, ಹೊಳೆ ಇವುಗಳಲ್ಲಿ ಬಿಸಾಡಿ ಬಿಡ್ತಾರೆ. ಇದರಿಂದ ನದಿ ನೀರು ಮಲಿನವಾಗ್ತದೆ. ಈ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ನಿಮ್ಮ ಸಂಘಟನೆ ಆದ್ರೂ ಮಾಡಿದ್ಯಾ ಸರ್?
ಮೇಡಮ್, ನದಿ ನೀರು ಬಗ್ಗೆ ಅದೇ ನಾವು ಹೇಳೋದಲ್ಲ, ತಲಕಾವೇರಿಯಿಂದ ಕಣಿವೆ ಗಂಟ ಜಾಗೃತಿ ಮಾಡಿದ್ವಿ. ಆಗ ಈ ಕಾವೇರಿ ಒಳಗೆ ಈ ಕೆಲವು ಹೋಟೆಲ್ ಮಾಲೀಕರು ಮತ್ತೆ ಕೆಲವು ಮನೆಗಳು ಈ ತರ ಚರಂಡಿಯಲ್ಲಿ ನೀರು ತ್ಯಾಜ್ಯಗಳನ್ನು ಕಾವೇರಿಗೆ ಬಿಡ್ತಿದ್ರು. ಕನ್ನಿಕಾವಿ ಸೇವಾ ಟ್ರಸ್ಟ್ ವತಿಯೊಂದಿಗೆ ನಾವು ಅವರೊಟ್ಟಿಗೆ ಸೇರಿ ಒಂದು ಒಂದು ವಾರದ ಪಾದಯಾತ್ರೆಯಲ್ಲಿ ನಾವು ಈ ಜಾಗೃತಿಯನ್ನು ಕೈಗೊಂಡಿದ್ದೀವಿ ಮೇಡಮ್ ಅವರೊಟ್ಟಿಗೆ. ಇನ್ನು ಜಾಗೃತಿ ಮೂಡಿಸುವಂತ ಕೆಲಸಗಳು ಆಗ್ಬೇಕು ಮೇಡಮ್. ಯಾಕಂತ ಹೇಳಿದ್ರೆ ಈಗ ಎಲ್ಲಾ ಕಡೆ ನದಿ ಕೆರೆಗಳೆಲ್ಲ ಬತ್ತಿ ಹೋಗಿದೆ ಈ ವರ್ಷ. ಈಗ ಎಲ್ಲಿ ನೋಡಿದ್ರು ಚರಂಡಿ ಎಲ್ಲ ಎಲ್ಲ ಎಲ್ಲಿ ನೋಡಿದ್ರು ತ್ಯಾಜ್ಯಗಳೇ ತುಂಬಿದೆ.
ಹೌದು.
ಈಗ ರಸ್ತೆ ಸಿದ್ದಾಪುರ ಭಾಗದಿಂದ ತ್ಯಾಜ್ಯ ತಂದು ಸೇತುವೆ ಅಡಿಯಲ್ಲಿ ಮೇಡಮ್ ತೆಗೆದು ಬಿಸಾಡ್ಬಿಡ್ತಾರಲ್ಲ.
ಹೌದು ಹೌದು.
ಘನ ತ್ಯಾಜ್ಯಗಳನ್ನು ಸೇತುವೆ ಅಡಿಯಲ್ಲಿ ತೆಗೆದು ಯಾರು ಕಾಣೋದಿಲ್ಲಲ್ಲ ಮೇಡಮ್. ಹೌದು, ಅದನ್ನು ತೆಗೆದು ಅದರೊಳಗೆ ಬಿಸಾಡಿರ್ತಾರೆ. ಇವಾಗಲೂ ನಮ್ಮ ಕಣ್ಣು ಮುಂದೆ ಸುಮಾರು ಇದೆ ಅದು. ನಾವೇ ಈ ಗಾಂಧಿ ಜಯಂತಿ ಅರಣ್ಯ ಇಲಾಖೆಯೊಂದಿಗೆ ಸೇರಿ ತ್ಯಾಜ್ಯ ಹರಕುದ ಮೇಡಮ್. ತ್ಯಾಜ್ಯ ಅಂತ ಹೇಳಿದ್ರೆ ಅಷ್ಟೊಂದು ತ್ಯಾಜ್ಯ ಇದೆ ಪಟ್ಟಣದಲ್ಲಿ ಅಷ್ಟಿಲ್ಲ, ಅಷ್ಟೊಂದು ತ್ಯಾಜ್ಯ ತಂದು ಆ ಸೇತುವೆ ಅಡಿಯಲ್ಲಿ ಬಿಸಾಡುವಂತ ಕೆಲಸಗಳು ಆಗ್ತಾ ಇದೆ. ಅದನ್ನು ಹೆಚ್ಚಾಗಿ ನಾವು ಜಾಗೃತಿ ಮಾಡಿ ಅವರಿಗೆ ಫೈನ್ ಮುಟ್ಸುವಂತ ಕೆಲಸ ಆಗ್ಬೇಕು, ಕ್ಯಾಮ್ರಾಗಳು ಅಳವಡಿಸುವಂತ ವ್ಯವಸ್ಥೆನೂ ಕೂಡ ಆಗ್ಬೇಕಾಗಿದೆ ಅರಣ್ಯ ಇಲಾಖೆಯಿಂದ. ಅದೊಂದು ಕೆಲಸಗಳು ಆಗ್ಬೇಕಾಗಿದೆ ಮೇಡಮ್.
ಮತ್ತೆ ಸರ್, ಈಗ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಕಷ್ಟದಲ್ಲಿ ಇರುವ ಅವರಿಗೆ ನೆರವನ್ನ ಮಾಡ್ತೀರಾ ಅಂತ ಗೊತ್ತಾಯ್ತು. ಯಾವ ರೀತಿ ಸನ್ಮಾನ ಮಾಡ್ತೀರಾ ಸರ್ ನೀವು?
ಮೇಡಮ್, ಸನ್ಮಾನ ಅಂತ ಹೇಳಿದ್ರೆ ಈಗ ವಿರಾಜಪೇಟೆ ತಾಲೂಕಲ್ಲಿ ಮಾಲ್ದಾರ ಶಾಲೆ ಒಂದ್ ಎರಡ್ ಮೂರು ವರ್ಷದಿಂದ ಪ್ರಥಮವಾಗಿ ಬರ್ತಾ ಇದೆ.
ಹ್ಮ್
S L C S L C
S S L C ಅಲ್ಲಿ.
ಇದು ಈ ಮಕ್ಕಳಿಗೆಲ್ಲ ನಾವು ಈ ಮಾಲ್ದಾರಿ ವ್ಯಾಪ್ತಿ ಒಂದು ಒಂದು ಕೊಡಗಿನ ಗಡಿ ಆಗ್ಬಿಟ್ಟಿದೆಲ್ಲ ಮೇಡಮ್. ಹೀಗಾಗಿ ಇಲ್ಲಿ ಯಾರು ಇಲ್ಲಿ ಯಾರನ್ನು ಗುರುತಿಸುವಂತ ಕೆಲಸಗಳಾಗ್ತಾ ಇಲ್ಲ. ಆಗ ನಾವು ಅವರಿಗೆ ಕಷ್ಟಪಟ್ಟು ಬೆಳೆದ ಮಕ್ಕಳಿಗೆ ಅವರಿಗೆ ನಮ್ಮ ಸಂಘದ ವತಿಯಿಂದ ವರ್ಷ ಪ್ರತಿ ಯಾರು ಹೈಯೆಸ್ಟ್ ಬರುತ್ತೆ ಅವರಿಗೆ ನಾವು ಶಾಲೆ ಮುಖಾಂತರ ನಾವು ಅವರಿಗೆ ನಮ್ಮ ಸಂಘಟನೆ ಮುಖಾಂತರ ಕೂಡ ಅವರಿಗೆ ಸನ್ಮಾನಗಳನ್ನು ಮಾಡ್ತಾ ಅವರಿಗೆ ಪ್ರೇರಣೆ ಕೊಡ್ತಾ ಬರ್ತಾ ಇದೀವಿ ಮೇಡಮ್. ಕೆಲವರಿಗೆ ವಿದ್ಯಾಭ್ಯಾಸಕ್ಕೂ ಕೆಲವು ಸ್ವಲ್ಪ ನೆರವಾಗ್ತಾ ಬರ್ತಾ ಇದೀವಿ ಮೇಡಮ್. ಮತ್ತೆ ಕಷ್ಟದಲ್ಲಿ ಇರುವವರಿಗೆ ಇವಾಗ ಕೆಲವೊಬ್ರು ಇದ್ದಾರೆ, ಅವ್ರ ಹೆಸರು ಹೇಳಕ್ಕಾಗಲ್ಲ ಮೇಡಮ್. ಯಾಕಂದ್ರೆ ಅವರಿಗೆಲ್ಲ ನಾವು ನಮ್ಮ ಸಂಘಟನೆಯ ಹುಡುಗರು ಕೆಲವರು ಅಕ್ಕಿ ಅವರಿಗೆ ಬೇಕಾಗಿರೋ, ಅವರು ವಯಸ್ಸಾದವರು ಒಬ್ಬರೇ ಇರೋರು, ಅವರಿಗೆ ನಮ್ಮ ಸಂಘಟನೆ ಮನೇಲಿರೋ ಎಷ್ಟು ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ತಗೊಂಡೋಗಿ ಅವರಿಗೆ ಒಂದಿನದ ಆಹಾರ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದೀವಿ. ಈ ರೇಷನ್ ಸಿಗುತ್ತಲ್ಲ ಮೇಡಮ್ ನಮ್ಮಲ್ಲಿ ಅಕ್ಕಿಗಳು, ಹಾ ಅವರಿಗೆ ಆತರ ಅವ್ರಿಗೆ ಕೆಲವರು ಸಣ್ಣದಾಗಿ ಧನ ಸಹಾಯ ಕೂಡ ಮಾಡ್ತೇವೆ, ಅವರು ಒಬ್ಬರೊಬ್ಬರೇ ವಾಸ ಇರೋದ್ ಕಾರಣ. ಈಗ ಕ್ವಿಂಟನ್ ಡಿಕ್ರೋನ್ಸ್ ಹೇಳೋರು ಮಡಿಕೇರಿ ಒಬ್ರು ಯು ಎಫ್ ಸಿ ಫೈಟರ್ ಇದ್ದಾರೆ ಮೇಡಮ್, ಅವ್ರನ್ನ ಗುರುತಿಸಿ ನಾವು ಸನ್ಮಾನ ಮಾಡಿದ್ದೇವೆ. ಅನುಪಮ ಮೇಡಮ್ ಇದ್ರು ಹಾಕಿ ಫಸ್ಟ್ ರೆಫ್ರಿ, ಅವ್ರನ್ನ ಕೂಡ ನಾವು ಗುರುತಿಸಿ ನಮ್ಮ ಕಾರ್ಯಕ್ರಮಕ್ಕೆಲ್ಲ ಬಂದಿದ್ರು ಮೇಡಮ್. ದುರದೃಷ್ಟ ಅಂತಂದ್ರೆ ಅವರು ತೀರೋದ್ರು, ಅದೇ ಒಂದು ಬೇರೆ ಬೇಜಾರು ವಿಷಯ.
ಹೌದು.
ಅವರು ಕೂಡ ನಾವು ಗುರುತಿಸಿ ಸನ್ಮಾನಗಳನ್ನು ಮಾಡ್ತಾ ಬಂದಿದ್ವಿ. ರಾಷ್ಟ್ರೀಯ ಈಗ ರಾಜ್ಯ ಮಟ್ಟಕ್ಕೂ ನಮ್ಮ ಇಲ್ಲಿಂದ ಯುವಕರು ವಾಲಿಬಾಲ್ ಹೀಗೆ ಇನ್ನಿತರ ಕ್ರೀಡೆಗಳು ಆಯ್ಕೆ ಆಗಿದ್ದಾರೆ, ಅವರನ್ನು ಕೂಡ ನಾವು ಗುರುತಿಸಿ ಸನ್ಮಾನ ಅಂತ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಗ್ರಾಮೀಣ ಪ್ರದೇಶದ ಕ್ರೀಡಾಸಕ್ತರಿಗಾಗಿ ಏನೇನ್ ಕೆಲಸವನ್ನ ಮಾಡಿದ್ದೀರಾ ಸರ್, ಹಾಗೂ ಕಲೆಯ ಬಗ್ಗೆ?
ಮೇಡಮ್, ಗ್ರಾಮೀಣ ಮಟ್ಟದಲ್ಲಿ ಅಂತ ಹೇಳಿದ್ರೆ ನಾವು ಈಗ ಈ ಭಾಗದಲ್ಲಿ ಮೇನ್ ಆಗಿ ಅಂತ ಹೇಳಿದ್ರೆ ನಮಗೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಆಟದ ಮೈದಾನ ಇಲ್ಲ ಮೇಡಮ್.
ಹ್ಮ್.
ನಮ್ಮ ಶಾಲೆ ಹಿಂದೆ ಮೇಡಮ್ ಹಲವಾರು ಟ್ರೋಫಿಗಳನ್ನು ಗೆದ್ದು ಬಂದಿದೆ ನಮ್ಮ ಶಾಲೆಯಿಂದ.
ಹ್ಮ್.
ಈಗಿನ ಮಕ್ಕಳಿನಲ್ಲಿ ಆ ಪ್ರತಿಭೆ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹೌದು ಮೇಡಮ್, ಆಟದ ಮೈದಾನ ಇಲ್ಲ.
ಸರ್ಕಾರಿ ಶಾಲೆಯ? ಹ್ಮ್.
ಸುಮಾರು ಹೋರಾಟಗಳು ಮಾಡಿದ್ವಿ, ಗ್ರಾಮ ಪಂಚಾಯತಿನ ಸೆಳೆದಿವಿ, ಜಿಲ್ಲಾ ವಾಸ್ತವ್ಯ ಆ ಸಂದರ್ಭದಲ್ಲಿ ಕೂಡ ಜಿಲ್ಲಾಧಿಕಾರಿ ನಾವು ಗಮನ ಹರಿಸಿದೀವಿ. ಆದ್ರೂ ನಮಗೊಂದು ಆಟದ ಮೈದಾನ ಮಾತ್ರ ಇನ್ನೂ ಆಗಿಲ್ಲ.
ಹ್ಮ್.
ಈ ಇರೋ ಸಣ್ಣ ಮೈದಾನದಲ್ಲಿ ಮೇಡಮ್ ನಾವು ಈ ಭಾಗದೆಲ್ಲ ಯುವಕರನ್ನು ಸೇರಿಸಿ ಲೀಗ್ ಮಾದರಿಯ ಪಂದ್ಯಾಟಗಳನ್ನು, ಕ್ರಿಕೆಟ್ ಪಂದ್ಯಾಟಗಳನ್ನು ಹಾಗೂ ಈ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾಟಗಳನ್ನು ಹಾಗೂ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟಗಳನ್ನು, ಈ ಪಂದ್ಯಾಟಗಳೆಲ್ಲನೂ ಈ ಭಾಗದಲ್ಲಿ ನಡೆಸ್ತಾ ಮತ್ತೆ ಎಲ್ಲಾ ಯುವಕರಿಗೆ ಒಂದು ಕ್ರೀಡೆಗೆ ಒಂದು ವೇದಿಕೆಯನ್ನು ಕೂಡ ನಾವು ಮಾಡ್ತಾ ಬಂದ್ವಿ.
ಹ್ಮ್. ಹ್ಮ್.
ಇನ್ನು ಮುಂದೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೀವಿ.
ಹ್ಮ್.
ಶಾಲೆಯಲ್ಲಿ ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಸಾಂಸ್ಕೃತಿಕ, ಅದು ಮೂರು ನಾಲ್ಕು ಶಾಲೆಗಳನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ಮನಗೊಂಡು ಈಗ ನಾವು ಕಲೆಯ ಬಗ್ಗೆ ಒಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಒಂದು ಮೂರ್ನಾಲ್ಕು ಶಾಲೆಯನ್ನು ಸೇರಿಸಿ ಅವರಿಗೆ ಒಂದು ಹಮ್ಮಿಕೊಳ್ಳುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್. ಏನು ಉದ್ದೇಶ ಸರ್ ಅದು ನಿಮ್ದು?
ಆ ವೇದಿಕೆ ಅವರಿಗೆ ಒಂದು ಸಿಗಬೇಕು, ಅವರ ಕಲೆ ಏನು ಅವ್ರಿಗೆ ಒಂದ್ ನಾಲ್ಕು ಜನ ತೋರಿಸ್ಬೇಕು ಅಂತ ಒಂದು ಅವರ ಒಂದು ನಮ್ದು ಉದ್ದೇಶ ಆಗಿದೆ.
ಉದ್ದೇಶ.
ಹೌದು.
ಈಗ ಊರಿನ ಹಬ್ಬ, ನಾಡ ಹಬ್ಬ ಅಥವಾ ರಾಷ್ಟ್ರೀಯ ಹಬ್ಬಗಳು ಬಂದಾಗ ಅವುಗಳನ್ನ ನಿಮ್ಮ ಸಂಘಟನೆ ಹೇಗೆ ಆಚರಿಸ್ತಾ ಬಂದಿದೆ ಸರ್?
ಮೇಡಮ್, ನಾವು ಮುಂಚೆ ಹೇಳಿತರ ಈ ತಂಗುದಾನ ಬಳಿ ಗಾಂಧಿ ಭಾವಚಿತ್ರವನ್ನು ಬಿಡಿಸಿದೀವಿ ಅಂತ ಹೇಳಿದೀವಲ್ಲ, ಈ ಗಾಂಧಿ ಭಾವಚಿತ್ರದ ಮುಂದೆ ನಾವು ಎಲ್ಲಾ ರಾಷ್ಟ್ರೀಯ ಹಬ್ಬಗಳನ್ನು ಕೂಡ ನಾವು ಆಚರಿಸ್ತಾ ಬರ್ತಾ ಇದೀವಿ.
ಹ್ಮ್. ಹ್ಮ್.
ಈ ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಗಾಂಧಿ ದಿನಾಚರಣೆ, ಈ ಎಲ್ಲಾ ಹಬ್ಬಗಳನ್ನು ನಾವು ಅಲ್ಲೇ ನಾವು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಹಬ್ಬಗಳನ್ನು ಆಚರಿಸ್ತಾ ಬರ್ತೀವಿ.
ಹ್ಮ್.
ಶಾಲಾ ಮಕ್ಕಳು ಕೂಡ ನಮ್ಮೊಟ್ಟಿಗೆ ಭಾಗಿಯಾಗ್ತಾರೆ. ಅಲ್ಲಿ ಕೂಡ ನಾವು ಸಾಧನೆ ಮಾಡಿದವರಿಗೆ ಕೂಡ ಆ ವೇದಿಕೆಯಲ್ಲೂ ಕೂಡ ವಲಯ ಅರಣ್ಯಾಧಿಕಾರಿ ಅಶೋಕ್ ಅವರನ್ನು ಕೂಡ ನಾವು ಅಲ್ಲಿ ಸನ್ಮಾನಿಸಿದೆವು.
ಹ್ಮ್.
ಹೀಗೆ ಈ ತರ ಮಕ್ಕಳ ದಿನಾಚರಣೆ ಕೂಡ ನಾವು ಮಾಡ್ತಾ ಇದೀವಿ ಮೇಡಮ್.
ಹ್ಮ್.
ಈ ಗಿರಿಜನ ಆಶ್ರಮ ಶಾಲೆಯಲ್ಲಿ ಮಾಡಿದವು ಮಕ್ಕಳ ದಿನಾಚರಣೆ.
ಹ್ಮ್.
ಅಲ್ಲಿ ಕೂಡ ನಮ್ಮ ನೆಹರು ಯುವ ಕೇಂದ್ರದಿಂದ ದೊರೆತ ಕ್ರೀಡಾ ಕಿಟ್ಗಳನ್ನು ಕೂಡ ನಾವು ಎಲ್ಲ ನಾವು ಅವರ ಶಾಲಾ ಮಕ್ಕಳಿಗೆ ವಿತರಣೆ ಮಾಡಿದೀವಿ.
ಹ್ಮ್.
ಅಲ್ಲಿ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಏನು ಕ್ರೀಡೆಗೆ ಅವ್ರಿಗೆ ಏನೆಲ್ಲ ಬೇಕು ಅದೆಲ್ಲ ನಾವು ತಲುಪಿಸುವಂತ ವ್ಯವಸ್ಥೆ ಮಾಡಿದೀವಿ.
ಹ್ಮ್.
ಅದೇ ರೀತಿ ನಮ್ಮ ಮನೆ ಇಲ್ಲಿ ಸರ್ಕಾರಿ ಹಿರಿಯ ಗುಡ್ಲೂರಿನಲ್ಲಿ ಒಂದು ಪ್ರಾಥಮಿಕ ಶಾಲೆ ಇದೆ, ಅಲ್ಲಿ ಕೂಡ ನಾವು ಕ್ರೀಡಾ ಸಾಮಗ್ರಿಗಳನ್ನು ಕೂಡ ಮಕ್ಕಳ ದಿನಾಚರಣೆ ಎಂದು ಕೂಡ ನಾವು ವಿತರಿಸ್ತಾ ಬರ್ತಾ ಇದೀವಿ ಮೇಡಮ್.
ಹ್ಮ್.
ಮಕ್ಕಳ ದಿನಾಚರಣೆ ವರ್ಷಂಪ್ರತಿ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಕೂಡ ಮಾಡ್ತಾನೆ ಬರ್ತಾ ಇದೀವಿ.
ಹ್ಮ್.
ನಮ್ಮ ಸಂಘಟನೆಯಿಂದ ಸಾರ್ವಜನಿಕರು ಸಾಥ್ ಕೊಡ್ತಾರೆ, ಪಂಚಾಯತಿ ಕೂಡ ನಮ್ಮೊಟ್ಟಿಗೆ ಹೌದು.
ಹ್ಮ್. ಇದ್ದಾರೆ. ಹ್ಮ್. ಈಗ ಅಂತೋಣಿವ್ರೆ, ಒಂದು ಊರು ಹಳ್ಳಿ ಅಂತ ಹೇಳುವಾಗ ಅಲ್ಲಿ ಬೇರೆ ಬೇರೆ ಸಮುದಾಯದವರು ಇರ್ತಾರೆ. ಮತೀಯ ಸೌಹಾರ್ದವನ್ನ ಹೇಗೆ ಕಾಪಾಡ್ತಾ ಬಂದಿದ್ದೀರಿ ಸರ್ ಇದುವರೆಗೆ ನೀವು?
ಮೇಡಮ್, ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಈಗ ಗ್ರಾಮದಲ್ಲಿ ಸೌಹಾರ್ದ ವಾತಾವರಣವನ್ನು ನಾವು ಕಾಪಾಡಿಕೊಂಡು ಹೋಗಲು ನಮ್ಮ ಸಂಘಟನೆ ಶ್ರಮಿಸಬೇಕು.
ಹ್ಮ್.
ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಭೇದ ಭಾವಗಳನ್ನು ಪರಸ್ಪರ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳುವಂತ ಪ್ರಯತ್ನಗಳನ್ನು ನಾವು ಮಾಡಬೇಕು. ಯಾಕೆಂತ ಹೇಳಿದ್ರೆ ಮೇಡಮ್, ಈ ಈಗ ನಾವು ಒಂದು ವರ್ಷ ನಾವೇನೋ ಇಫ್ತಾರ್ ಕೂಟ ಇಟ್ಟಿದೀವಿ ಈ ಭಾಗದಲ್ಲಿ ಸಂಘಟನೆ ವತಿಯಿಂದ.
ಹ್ಮ್.
ಎಲ್ಲಾರನ್ನು ಕರೆದು ಎಲ್ಲ ಒಂದೇ ಒಂದು ರಂಜಾನ್ ಟೈಮಲ್ಲಿ ಎಲ್ಲರಿಗೂ ಒಂದು ಇಫ್ತಾರ್ ಕೂಟವನ್ನು ಇಟ್ಟು ಒಂದು ಆ ತರ ಒಂದು ಸೌಹಾರ್ದ ವಾತಾವರಣ ಕೂಡ ಮಾಡ್ತಾ ಬಂದಿವಿ.
ಹ್ಮ್.
ಅದೇ ರೀತಿ ಗದ್ದಿಗೆ ಬೆಟ್ಟೆಯಲ್ಲಿ ಪೂಜಾ ಸಂದರ್ಭಗಳಲ್ಲಿ ಅಲ್ಲಿ ನಮ್ಮ ಏನು ನಮ್ಮಿಂದ ಏನಾಗುತ್ತೆ ಆ ಇದು ಕೆಲಸ ಕಾರ್ಯಗಳು ಕೂಡ ನಮ್ಮ ಸಂಘಟನೆ ಭಾಗಿಯಾಗ್ತದೆ.
ಹ್ಮ್.
ಅದೇ ರೀತಿ ನಮ್ಮ ಸಂಘಟನೆ ಎಲ್ಲಾರು ಇದ್ದಾರೆ ಮೇಡಮ್, ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲಾರು ಎಲ್ಲಾರು ಇದ್ದಾರೆ.
ಹ್ಮ್. ಹ್ಮ್.
ಆ ರೀತಿ ನಮ್ಮಲ್ಲಿ ಆ ಭೇದ ಭಾವ ಇಲ್ಲದೆ ಈ ಈ ಸಂಘಟನೆಯನ್ನು ತಗೊಂಡು ಹೋಗುವಂತ ವ್ಯವಸ್ಥೆ ನಾವು ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ.
ಹೌದು.
ಹ್ಮ್. ನಿಮ್ಮ ಮುಂದಿನ ಯೋಜನೆಗಳೇನು ಸರ್?
ಮೇಡಮ್, ಮುಂದಿನ ಯೋಜನೆಗಳು ಅಂತ ಹೇಳಿದ್ರೆ ನಮಗೆ ಈಗ ಮುಖ್ಯವಾಗಿ ಬೇಕಾಗಿರೋದು ಕಸ ವಿಲೇವಾರಿ ಘಟಕ ನಮ್ಮ ಗ್ರಾಮ ಪಂಚಾಯತಿ.
ಹ್ಮ್.
ಈ ಯೋಜನೆ ಇದನ್ನ ನಾವು ಈಗ ಶ್ರಮಿಸಬೇಕಾಗಿದೆ.
ಹ್ಮ್.
ಯಾಕೆಂತ ಹೇಳಿದ್ರೆ ಹಲವಾರು ಗ್ರಾಮ ಸಭೆಗಳಲ್ಲಿ, ಗ್ರಾಮ ವಾಸ್ತವ್ಯಗಳಲ್ಲಿ ನಾನೇ ನಿಂತು ಮಾತಾಡಿದ್ದೀನಿ ಮೇಡಮ್ ಕಸದ ಬಗ್ಗೆ. ಎಷ್ಟೋ ಗ್ರಾಮ ಸಭೆಗಳಲ್ಲಿ ಒತ್ತಾಯ ಮಾಡಿದ್ದೀನಿ, ಆಗಿಲ್ಲ.
ಹ್ಮ್.
ಇನ್ನೂ ಒಂದು ಕಸ ವಿಲೇವಾರಿ ಘಟಕ ಆಗಿಲ್ಲ ಮೇಡಮ್.
ಹ್ಮ್.
ಇನ್ನೊಂದು ಆಟದ ಮೈದಾನ, ಇದ್ರ ಬಗ್ಗೆ ಕೂಡ ಈ ಭಾಗದ ಜನಪ್ರತಿನಿಧಿಗಳು ಎಲ್ಲರೂ ಕೂಡಿ ಶ್ರಮಿಸಿದರೆ ಒಂದು ಒಳ್ಳೆ ಒಂದು ಆಟದ ಮೈದಾನ ಕೊಡಬೇಕು ಅಂತಂದು ಉದ್ದೇಶನೂ ಇದೆ ಮೇಡಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಅದೇ ರೀತಿ ಈ ಪರಿಸರ ದಿನಾಚರಣೆ ಗಿಡಗಳನ್ನು ನೆಡುವ ಕಾರ್ಯಕ್ರಮಗಳನ್ನು ಕೂಡ ಪ್ರೇರೇಪಿಸಬೇಕಾಗಿದೆ.
ಹ್ಮ್.
ಮತ್ತೆ ಈ ಸಾರ್ವಜನಿಕರಲ್ಲಿ ಕಲೆ, ವಿಜ್ಞಾನ ಇದರ ಬಗ್ಗೆ ಕೂಡ, ಕ್ರೀಡೆ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಕೂಡ ಮಾಡಬೇಕು ಅಂತ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಏನದೇ ಮೇಡಮ್, ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ ಕೂಡ ಹೆಚ್ಚಾಗಿ ಆಗ್ಬೇಕಾಗಿದೆ.
ಹ್ಮ್.
ಸುತ್ತಮುತ್ತಲಿನ ಪರಿಸರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಗಳು ಹೆಚ್ಚಾಗಿ ಆಗಬೇಕಿದೆ ಮೇಡಮ್. ಯಾಕಂತಂದ್ರೆ ಪ್ಲಾಸ್ಟಿಕ್ ನಿಷೇಧ ಅಂತ ಮಾತ್ರ ಹೇಳ್ತಾರೆ, ಇಲ್ಲಿ ನಿಷೇಧ ಕಂಡು ಬರ್ತಾ ಇಲ್ಲ.
ಆಗ್ತಾ ಇಲ್ಲ. ಹೌದು ಹೌದು.
ಹೌದು, ಅದೊಂದು ದೊಡ್ಡ ವಿಷಯ ಆಗಿ ಕಾಣ್ತಾ ಇದೆ ಮೇಡಮ್, ಪ್ರಾಬ್ಲಮ್ ಆಗಿ ಪ್ಲಾಸ್ಟಿಕ್ ಮೇನ್ ನಿಷೇಧ ಆಗಬೇಕಾಗಿದೆ.
ಹ್ಮ್ ಹ್ಮ್. ಹೌದು.
ಮತ್ತೆ ಈ ಭಾಗದಲ್ಲಿ ಅದೇ ನಾನು ಮುಂಚೆ ಹೇಳಿತರ ಮೇಡಮ್, ಈ ಹೆಚ್ಚಾಗಿ ಪಿರಿಯಾಪಟ್ಟಣ ಭಾಗದಿಂದ ಹೆಚ್ಚಾಗಿ ಈ ಭಾಗದಲ್ಲಿ ಶಾಲೆಗೆ ಅವಲಂಬಿತ ಆಗಿದ್ದಾರೆ, ಮಾಲ್ದರ ಶಾಲೆಗೆ ಗಡಿ ಭಾಗದಿಂದ.
ಹ್ಮ್. ಹ್ಮ್.
ಮೇಡಮ್, ಈ ಭಾಗದಲ್ಲಿ ಇರೋರಿಗೆ ಬಸ್ಸಿನ ಸಮಸ್ಯೆ ಹೆಚ್ಚಾಗಿದೆ.
ಹ್ಮ್.
ಅದೊಂದು ವ್ಯವಸ್ಥೆ ಕೂಡ ಆಗ್ಬೇಕಾಗಿದೆ. ಅವರು ಮಧ್ಯಾಹ್ನ ಹನ್ನೆರಡುವರೆಗೆ ಮೇಡಮ್ ಶಾಲೆ ಬಿಟ್ರೆ ಸಂಜೆ ಐದೂವರೆ ಗಂಟೆ ಗಂಟ ಬಸ್ಸಿಗೆ ಕಾಯುವಂತ ಪರಿಸ್ಥಿತಿ ಮಾಲ್ದರಲ್ಲಿ ನಿರ್ಮಾಣ ಆಗಿದೆ.
ಹ್ಮ್. ಓಹೋ.
ಹಾ ಹಾ ಬಸ್ಸಿನ ವ್ಯವಸ್ಥೆ ಇಲ್ಲ.
ಇದನ್ನು ಇಲ್ಲ ಮೇಡಮ್, ಯಾಕಂದ್ರೆ ಹನ್ನೆರಡುವರೆಗೆ ಬಸ್ ಇಲ್ಲ ಅಂತ ಹೇಳಿದ್ರೆ ಇನ್ನು ಇರೋ ಬಸ್ ಐದುವರೆಗೆ.
ಹ್ಮ್. ಓ ಹ್ಮ್.
ಕಾಡು ಮೂಲೆ ಆಗಿದ್ದಕ್ಕೆ ಭಾರಿ ಸಮಸ್ಯೆ ಇದೆ ಮೇಡಮ್. ಇದು ನಮ್ಮ ಶಾಲೆ ಅವಲಂಬಿತವಾಗಿ ಗಡಿಯಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ನಾವು ಇದನ್ನು ಕಂಡು ಕಾಣದಂಗೆ ಕೂರಬಾರ್ದು.
ಹ್ಮ್.
ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡುವಂತಗಳು ಆಗ್ಬೇಕಾಗಿದೆ.
ಹ್ಮ್ ಹ್ಮ್.
ಮತ್ತೆ ಅದೇ ರೀತಿ ಹನ್ನೆರಡರಿಂದ ಐದುವರೆ ಕೂರುವಂತ ಮಕ್ಕಳಿಗೆ ಹೆಣ್ಣು ಮಕ್ಕಳು ಹೆಚ್ಚಾಗಿದ್ದಾರೆ.
ಹ್ಮ್.
ಈ ಹೆಣ್ಣು ಮಕ್ಕಳು ಈ ಮಾಲ್ದಾರಿಗೆ ಬಂದು ಆ ಬಸ್ಸು ತಂಗುದಾಣದಲ್ಲಿ ನಿಲ್ಲುವಾಗ ಮೇಡಮ್, ಅಕ್ಕಪಕ್ಕದಲ್ಲಿ ಈ ಹೆಣ್ಣು ಮಕ್ಕಳಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ ಮೇಡಮ್.
ಹ್ಮ್. ಹ್ಮ್.
ಅದೊಂದು ಶೌಚಾಲಯದ ವ್ಯವಸ್ಥೆ ಕೂಡ ಅಲ್ಲಿ ಆಗ್ಬೇಕಾಗಿದೆ.
ಹ್ಮ್ ಹ್ಮ್.
ಯಾಕೆಂತ ಹೇಳಿದ್ರೆ ಎಷ್ಟೋ ಜನ ಬಸ್ ಕಾಯ್ತಾರೆ ಲೇಡೀಸ್ಗಳು, ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸಂದರ್ಭದಲ್ಲಿ ಈ ಶೌಚಾಲಯ ವ್ಯವಸ್ಥೆನೂ ಇಲ್ಲ ಅಲ್ಲಿ.
ಹೌದು.
ಅವ್ರು ಅಲ್ಲಿ ಅಕ್ಕಪಕ್ಕ ಎಲ್ಲ ಅಂಗಡಿಗಳು, ಅವ್ರಿಗೆ ಆ ವ್ಯವಸ್ಥೆನೇ ಇಲ್ಲ ಮೇಡಮ್.
ಹ್ಮ್.
ಅದೊಂದು ದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇದೆ ಮೇಡಮ್.
ಹ್ಮ್ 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 ಹ್ಮ್.
ಅದೊಂದು ಆಗ್ಬೇಕಾಗಿದೆ.
ಹ್ಮ್.
ಇನ್ನು ವಿವಿಧ ಇಲಾಖೆಗಳ ಮೂಲಕ ಜನರಿಗೆ ಯಾವುದು ಸೌಲಭ್ಯಗಳನ್ನು ತಲುಪ್ಸಕ್ಕಾಯ್ತದೆ ಆದ್ರೂ ಕೂಡ ನಾವು ಗಮನ ಹರಿಸಿ ಮಾಡ್ಬೇಕಾಗಿದೆ ಮೇಡಮ್.
ಹ್ಮ್. ಹ್ಮ್.
ಅವರಿಗೆ ಏನು ಸೌಲಭ್ಯ ತಲುಪಿಸ್ಬೇಕು ಅದ್ರ ಬಗ್ಗೆನೂ ಕೂಡ ನಾವು ಮಾಡ್ಬೇಕಾಗಿದೆ.
ಹ್ಮ್.
ಮತ್ತೆ ನಮ್ಮ ಸಂಘದ ವತಿಯಿಂದ ಮೇಡಮ್, ಸಾರ್ವಜನಿಕರು ಸಹಾಯ ಮಾಡಿದಾರೆ ಇಲ್ಲ ಅಂತಲ್ಲ, ಈ ಅಂಗವಿಕಲರಿಗೆ ಕ್ರೀಡಾ ಕಾರ್ಯಕ್ರಮಗಳ ದಿನಗಳಲ್ಲಿ ವೀಲ್ ಚೇರ್ ಕೊಡುವಂತ ವ್ಯವಸ್ಥೆ ಕೂಡ ನಾವು ಮಾಡಿದೀವಿ ಮೇಡಮ್.
ಹ್ಮ್. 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 ಓಹೋ ಹ್ಮ್ ಹ್ಮ್.
ವೀಲ್ ಚೇರ್ ಕೊಡುವಂತ ವ್ಯವಸ್ಥೆ ಮತ್ತೆ ಮಲಗಿದವರಿಗೆ ಏರ್ ಬೆಡ್ ಕೊಡುವಂತ ವ್ಯವಸ್ಥೆಗಳನ್ನು ಕೂಡ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಸುಮಾರು ಆಗ್ಬೇಕಾಗಿದೆ ಮೇಡಮ್, ಅವರಿಗೆಲ್ಲ ನೆರವಾಗ್ಬೇಕಾಗಿದೆ.
ಹ್ಮ್.
ಮುಖ್ಯವಾಗಿ ಪರಿಸರ ಬಗ್ಗೆನೇ ಹೆಚ್ಚಾಗಿ ಕಾಳಜಿಟ್ಟು ಪರಿಸರ ಬಗ್ಗೆ ಸ್ವಚ್ಛತೆಯನ್ನು ಈ ಭಾಗದಲ್ಲಿ ಮೇನ್ ಆಗಿ ಮುಂದಿನ ಯೋಜನೆ ಮೇಡಮ್. ಅದೇ ನಮ್ಗೆ ಸ್ವಚ್ಛತೆ ಒಂದು ಆಗ್ಬೇಕಾಗಿದೆ. ಮತ್ತೆ ಈ ಕಸ ವಿಲೇವಾರಿ ಮನೆ ಮನೆಯಲ್ಲಿ ಹೋಗಿ ಕಸವನ್ನು ಕಲೆಕ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಸಮಸ್ಯೆ ಬಗೆಹರಿಯುತ್ತೆ.
ಹ್ಮ್.
ಈ ಕಸಗಳೆಲ್ಲ ಒಂದು ಕಾಲೋನಿ ಇರುತ್ತೆ ಅಂತ ಜ್ಞಾನ ಮಾಡ್ಕೊಳ್ಳಿ.
ಹ್ಮ್.
ಆ ಕಸ ಎಲ್ಲ ಹೋಗೋದೇ ಅರಣ್ಯ ಬದಿಗೆ ಅಥವಾ ಯಾರೋ ತೋಟದ ಬದಿಗೆ.
ಹೌದು. ಹ್ಮ್.
ಇದು ಸಮಸ್ಯೆ ಕಾಣ್ತಿದೆ. ಅದಕ್ಕೆ ಕಸ ವಿಲೇವಾರಿ ಘಟಕ ಆದಷ್ಟು ಬೇಗ ಆಗ್ಬೇಕಾಗಿದೆ. ಅದು ಎಲ್ಲ ಶ್ರಮಿಸಬೇಕಾಗಿದೆ. ಗ್ರಾಮಸ್ಥರು ಅಷ್ಟೇ, ಸಂಘಟನೆ ಮಾತ್ರ ಅಲ್ಲ, ಗ್ರಾಮಸ್ಥರು ಇದಕ್ಕೆ ಶ್ರಮ ಪಡಬೇಕಾಗಿದೆ.
ಹ್ಮ್ ಹ್ಮ್.
ಹೌದು.
ಈಗ ಕೊನೆಯದಾಗಿ ಸರ್, ಯುವ ಪೀಳಿಗೆಗೆ ನಿಮ್ಮ ಕಿವಿ ಮಾತೇನು?
ಮೇಡಮ್, ಯುವ ಪೀಳಿಗೆಗೆ ಕಿವಿ ಮಾತು ಅಂತ ಹೇಳಿದ್ರೆ, ಈಗ ಈಗ ನೋಡಿ ಮಳೆ ಇಲ್ಲ ಹೆಚ್ಚಾಗಿ, ಎಷ್ಟಾಗುತ್ತೆ ಗಿಡಗಳು ನಡಕ್ಕಾಗುತ್ತೆ, ಗಿಡಗಳು ನಡಬೇಕು, ಮತ್ತೆ ಸ್ವಚ್ಛತೆ ಬಗ್ಗೆ ಕಾಳಜಿ ಇರ್ಬೇಕು.
ಹ್ಮ್. ಹ್ಮ್.
ಎಲ್ಲ ಸುಮಾರು ನಾವು ಈಗ ಏನೆಲ್ಲ ಮಾಡ್ತಾ ಇದೀವಿ ಅದು ಮುಂದಿನ ಪೀಳಿಗೆ ಕೂಡ ಈ ತರ ಕಾರ್ಯಕ್ರಮಗಳನ್ನು ಮಾಡ್ತಾ ಗ್ರಾಮದಲ್ಲಿ ಒಂದು ಸಂಘಟನೆ ಮುಖಾಂತರ ಅಂತಲ್ಲ, ಅವ್ರವ್ರ ಕೈಯಿಂದ ಏನಾಗುತ್ತೆ ಅದು ಅವಂತ ವ್ಯವಸ್ಥೆಗಳನ್ನು ಮಾಡ್ತಾ ಇರ್ಬೇಕು, ಮಾದರಿಯಾಗಿರ್ಬೇಕು ಸಮಾಜಕ್ಕೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಮೇಡಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ತುಂಬಾ ಸಂತೋಷ ಪಿ ವಿ ಅಂತೋಣಿ ಅವರೇ. ನೀವು ಹಾಗೆ ನಿಮ್ಮ ಇಡೀ ಬಳಗ ಬಹಳ ಉಪಯುಕ್ತವಾದಂತಹ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇದ್ದೀರಿ.
Thank you madam.
ಸ್ವಚ್ಛತೆ ಇರಬಹುದು, ಗಿಡ ನೆಡುವ ಕಾರ್ಯಕ್ರಮ, ಕಾಡ್ಗಿಚ್ಚು ಆದಾಗ ಬೆಂಕಿ ನಂದಿಸುವುದು, ಸಾಧನೆ ವಿದ್ಯಾರ್ಥಿಗಳಿಗೆ ಸನ್ಮಾನ, ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಕ್ರೀಡಾ ಚಟುವಟಿಕೆಗಳು, ಈ ರೀತಿಯ ಹತ್ತು ಹಲವಾರು ಜನಪರ ಕಾರ್ಯದಲ್ಲಿ ತಮ್ಮನ್ನ ತಮ್ಮ ಬಳಗ ತೊಡಗಿಸಿಕೊಂಡಿದ್ದೀರಿ. ಇದರ ಪ್ರಯೋಜನವನ್ನ ಎಲ್ಲರೂ ಕೂಡ ಪಡೆದುಕೊಳ್ಳಿ, ನಿಮ್ಮ ಕಾಳಜಿಯನ್ನ ಜನರು ಕೂಡ ಅರ್ಥ ಮಾಡಿಕೊಳ್ಳಿ. ಆ ರೀತಿ ಯುವ ಪೀಳಿಗೆಯಲ್ಲಿ ಅರಿವು ಮೂಡ್ಲಿ, ಜೊತೆಗೆ ಈ ನಿಮ್ಮ ಸಂದೇಶಗಳನ್ನ, ನಿಮ್ಮ ಸಂದರ್ಶನದ ಈ ಮಾತುಗಳನ್ನ ಕೇಳಿದಂತ ಎಲ್ಲ ರೇಡಿಯೋ ಶ್ರೋತೃಗಳಲ್ಲಿಯೂ ಕೂಡ ಒಂದು ಹೊಸ ಅರಿವು ಮೂಡ್ಲಿ ಅಂತ ಹಾರೈಸುತ್ತಾ ನಿಮ್ಮ ಅತ್ಯಮೂಲ್ಯವಾದಂತಹ ಮಾತುಗಳಿಗಾಗಿ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೆ ಜನಪರ ಕ್ರೀಡಾ ಮತ್ತು ಕಲಾ ಯುವಜನ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದ ಸಮಾಜ ಸೇವಕರಾದ ಪಿವಿ ಆಂಥೋನಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ ಪಿಎಸ್.
ನಿನ್ನ ಕೊರಳಲ್ಲಿ
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.